ಬಳಸೋದೇ ಒಂದು ತೊಂದರೆ ಆದರೆ, ಆಮೇಲೆ ತಪ್ಪಾದರೆ, ಮತ್ತೆ ಅದನ್ನು ಬಳಕೆ ಮಾಡೋದ್ರ ಬಗ್ಗೆ ಈ ಏಕಮುಖ ಪ್ಲಾಸ್ಟಿಕ್ ಅಂತ ಒಂದು, ಇನ್ನೊಂದು ರೀಯೂಸಬಲ್ ಪ್ಲಾಸ್ಟಿಕ್ ಅಂತ ಒಂದೆಲ್ಲ ಬರುತ್ತೆ. ಪ್ಲಾಸ್ಟಿಕ್ ಬ್ಯಾನ್ ಮಾಡ್ತಾ ಇದ್ದಾರೆ, ಬಟ್ ಆದರೂ ಒಂದು ರಿಸ್ಟ್ರಿಕ್ಷನ್ ಇದೆ, ನಿಮ್ಗೆ ಗೊತ್ತು. ದಪ್ಪಾಗಿರೋಂಥ ಪ್ಲಾಸ್ಟಿಕ್ಕನ್ನು ಬಳಸಬೇಕು. ಯಾರು ಯಾರು ಹೇಳ್ತಿರೋದು? ಯಾಕೆ ದಪ್ಪ ಪ್ಲಾಸ್ಟಿಕ್ಕನ್ನು ಯಾಕೆ ಬಳಸ್ಬೋದು ಅಂತ ಹೇಳ್ತಾರೆ? ರೀ ಯೂಸ್ ಮಾಡ್ಬೋದು, ಇನ್ನೊಂದು ಸಾರಿ ಪುನರ್ಬಳಕೆ. ರೀಯೂಸ್ ಅಂದ್ರೇನಾ? ತುಂಬ ತೆಳ್ಳಗಿರುತ್ತೆ ನೋಡಿದೀರಾ? ಒಂದೊಂದ್ಸಾರಿ ಕವರ್ನಲ್ಲಿ ಹಾಕೊಂಡು ಈರುಳ್ಳಿ ತೊಗೊಂಬಂದಿರ್ತಾರೆ, ಕಿತ್ಕೊಂಡ್ ಬಿದ್ದೋಗ್ಬಿಟ್ರೆ ರೋಡ್ ತುಂಬ ಅಳ್ಕೊಬಿಡ್ತದೆ. ಅಲ್ಲಿ ನಾಲ್ಕು ಜನ ಎಲ್ಲ ಆಯ್ಬಿಡ್ತೀರಿ, ಮತ್ತೆ ಕೊಡ್ತಾರೆ. ಪರವಾಗಿಲ್ಲ, ಆಯ್ತು ಕೊಟ್ರೆ ಏನೋ ಕವರ್ ಇದ್ರೆ ಪರವಾಗಿಲ್ಲ, ತುಂಬ್ಕೋಬೋದು, ಇಲ್ಲಾಂದ್ರೆ ಎಲ್ಲಿ ತುಂಬ್ಕೋತೀಯ? ತುಂಬ ಕಷ್ಟ ಅಲ್ವಾ? ಹಂಗಾಗಿ ಒಂದೊಂದ್ಸಾರಿ ಕವರ್ ಮೇಲೆ ಡಿಪೆಂಡ್ ಆಗ್ಬಿಡ್ತೀವಿ ನಾವು, ಯಾವುದೋ ಒಂದು ಬ್ಯಾಗ್ಗಳು ತೊಗೊಳಕ್ಕೆ ಹೋಗೋದಿಲ್ಲ. ಅದು ಎಷ್ಟೊಂದು ಸಾರಿ ಮುನ್ಸಿಪಲ್ಲು ನಮ್ಮ ಬಿ ಬಿ ಎಂ ಪಿ ಇವರೆಲ್ಲ ಎಷ್ಟೇ ಪ್ರಯತ್ನ ಮಾಡಿದ್ರೂ ತುಂಬ ಇದು ಹೋಗ್ಲಾಡ್ಸೋದು ಭಾಳ ಕಷ್ಟಕ್ಕೆ ಬಂದ್ಬಿಟ್ಟಿದೆ ಇದು. ಹಂಗಾಗಿ ಅದ್ರ ಬಗ್ಗೆ ಒಂದು ಅವೇರ್ನೆಸ್, ಅವೇರ್ನೆಸ್ ಅಂದ್ರೇನು ಒಂದು ಜಾಗೃತಿ ನೀವು ಮೂಡಿಸ್ತಿದ್ದಾರೆ. ಯಾಕೆಂದರೆ ಇಂದಿನ ಮಕ್ಕಳೇ ನಿಮ್ಗೊಂದು ಸ್ವಲ್ಪ ಮಾಹಿತಿ ಕೊಟ್ಬಿಟ್ರೆ ಸಾಕು, ನೀವು ಇಡೀ ಊರಿಗೆಲ್ಲ ಡೊಂಗೂರ ಹೊಡ್ಕೊಂಡು ಸಾರ್ತೀರಾ, ಜೊತೆಗೆ ಇದನ್ನು ಪಾಲನೆ ಮಾಡ್ತೀರಾ ಅನ್ನೋ ಉದ್ದೇಶ ಇಟ್ಕೊಂಡು ಇಲಾಖೆ ಆದಷ್ಟು ಮಾಹಿತಿಗಳನ್ನ ವಿದ್ಯಾರ್ಥಿಗಳಿಗೆ ತಲುಪಿಸೋಕೆ ನೋಡುತ್ತೆ. ಹಂಗಾಗಿ ಇವತ್ತು ಸರ್ ಬಂದಿದ್ದಾರೆ, ಅದಕ್ಕೆ ಒಂದು ಪೂರ್ಣವಾದ ಮಾಹಿತಿಯನ್ನು ನಿಮಗೆ ಕೊಡ್ತಾರೆ. ಅವ್ರೇನೋ ಕಾರ್ಯಕ್ರಮಕ್ಕೆ ನಿಮಗೆ ಹೇಳಕ್ ಬಂದಿದ್ದಾರೆ, ಅವರಿಬ್ಬರಿಗೂ ನಾವು ನಮ್ಮ ಶಾಲೆ ಪರವಾಗಿ ಒಂದು ಸ್ವಾಗತವನ್ನು ಹೇಳ್ತೇವೆ.
ತಗೊಂಡೋಗ್ದಲೆ ಏನ್ ಮಾಡ್ತೀವಿ? ಪ್ಲಾಸ್ಟಿಕ್ ಕವರ್ ತಗೊಂಡೋಗ್ತೀವಿ. ಏನ್ ತರೋದಕ್ಕೆ? ತರಕಾರಿ ತರಕ್ಕೆ, ತಿಂಡಿ ತರೋದಕ್ಕೆ ಏನ್ ಮಾಡ್ತೀವಿ? ಪ್ಲಾಸ್ಟಿಕ್ ಕವರ್. ಪ್ಲಾಸ್ಟಿಕ್ ಕವರ್ ಅಲ್ಲ, ನಾವು ಮನೆಯಿಂದ ಬರೀ ಕೈಯಲ್ಲಿ ಹೋಗಿರ್ತೀವಿ. ಕೈಯಲ್ಲಿ ಹೋದಾಗ ನಾವೇನ್ ಮಾಡ್ತೀವಿ? ಅಂಗಡಿಯಲ್ಲಿ ಕೇಳಿದಾಗ ಏನ್ ಮಾಡ್ತಾರೆ? ಸರ್ ಕವರ್ ಇಲ್ಲ ಅಂದಾಗ ಏನ್ ಮಾಡ್ತಾರೆ? ಬ್ಯಾಗ್ ಏನು ತಂದಿಲ್ಲ ಅಂದ್ರೆ ಕವರಲ್ಲಿ ಹಾಕೊಡ್ತಾರಲ್ವಾ? ಆ ಕವರ್ನ ನೀವು
ಕೆಟ್ಟೋಗಿರುತ್ತೆ, ಅದನ್ನು ನಾವು ಇ ವೇಸ್ಟು ಅಂತಲೂ ಕರಿಬೋದು.
ಹಾ ನೆಕ್ಸ್ಟ್
ಅದೇ ಥರ ನಾವು ಎಷ್ಟೊಂದು ಕಾಂಪೊನೆಂಟ್ಸ್ ಇರುತ್ತೆ. ಈಗ ಗಾಡಿಗಳಿಂದ ಪ್ರತಿಯೊಂದು ಇ ವೇಸ್ಟ್ಗಳು ಸಿಗುತ್ತೆ.
ಯಾವ್ದಾದಂದ್ರೆ ಮೊಬೈಲ್ ಮೊಬೈಲ್ ಎಲ್ಲಾರ ಕೈಯಲ್ಲೂ ಇರುತ್ತಂತಲ್ವಾ? ಮೊಬೈಲ್ ಹಾಳಾಯ್ತು ಅಂದ್ರೆ ಏನ್ ಮಾಡ್ತೀರಾ? ವರ್ಷದಲ್ಲಿ ಎಷ್ಟು ಜೀನ್ಸ್ ಪ್ಯಾಂಟ್ ತಗೊಂಡಿದ್ವಿ ಹೇಳು? ಹಾ? ಏ, ಒಂದು ತಗೊಂಡಿಲ್ಲ. ಎಷ್ಟು ತಗೊಂಡಿದ್ವಿ? ಎರಡು, ಮೂರು, ನಾಲ್ಕು. ಇರ್ಲಿ, ನಾನೇ ನಾನೇ ನಿನ್ ಕೊಡೋದು.
ಪ್ಲಾಸ್ಟಿಕ್ ಬಗ್ಗೆ ಹೇಳ್ತಾ ಇದ್ದೀನಲ್ವಾ, ಅದೇನಾಗುತ್ತೆ ಅಂದ್ರೆ ಮೈಕ್ರೋ ಪ್ಲಾಸ್ಟಿಕ್ ಈ ಕಡೆ ಸಮುದ್ರ ಕಡೆ ಎಲ್ಲ ಹೋದಾಗ ನೀವೇನ್ ಮಾಡ್ತೀರಾ, ಬಾಟಲ್ಸ್ ಅದೆಲ್ಲ ಸಮುದ್ರಕ್ಕೆ ಬಿಸಾಕ್ಬಿಡ್ತೀರಾ ಅಲ್ವಾ? ಅಲ್ಲಿರೋ ಫಿಶ್ ಮೀನುಗಳು ಅದನ್ನ ತಿಂದು ಅದ್ರ ಬಾಡಿಯೊಳಗೆ ಅದು ಮೈಕ್ರೋ ಅದು.
ಎತ್ಕ ಇಲ್ಲಿ, ಎತ್ಕ ಚಾಕ್ಲೇಟ್ ಕವರ್, ಚಾಕ್ಲೇಟ್ ಕವರ್ ಎತ್ಕೊಳ, ಎತ್ಕ ಚಾಕ್ಲೇಟ್ ಕವರ್ ಇಲ್ಲ.
ಎತ್ಕೋ ಕಡೆ ಎತ್ಕೋ, ಚಾಕ್ಲೇಟ್ ಕವರ್ ಎಲ್ಲ ಹಾಕ್ಕೊಳ್ಳಿ. ಚಾಕ್ಲೇಟ್ ಕವರ್ ಸಿಕ್ತಾ? ಇನ್ನೊಂದು ಸ್ವಲ್ಪ ಎತ್ಕೊಳ್ಳಿ. ಚಾಕ್ಲೇಟ್ ಕವರ್ ಎಲ್ಲೆಲ್ಲಿ ಬಿದ್ದಿದೆ ಅಲ್ಲೆಲ್ಲ ಕವರ್ಗಳು, ಪ್ಲಾಸ್ಟಿಕ್ ಕವರ್ ಎಲ್ಲ ಎತ್ಕೊಳ್ಳಿ. ಎತ್ಕೊಂಡ್ರಾ? ಬನ್ನಿ ಸಾಕು. ಮಕ್ಕಳ, ಇವಾಗ ನಿಮ್ ಚಿಕ್ಕಿ ಬಗ್ಗೆ ಹೇಳ್ತಾ ಇದ್ದೆ. ಚಿಕ್ಕಿ ಕೊಡುವಾಗ ಹಾಗೆ ಇರುತ್ತಾ? ಬರೇ ನಿಮಗೆ ಕಡಲೆ ಮಿಠಾಯಿ ತಗೊಂಬಂದ್ ಕೊಡ್ತಾರ ನಿಮಗೆ? ಆ ಕಡಲೆ ಮಿಠಾಯಿ ಫಸ್ಟ್ ಏನಿರುತ್ತೆ ಮೇಲ್ಗಡೆ? ಹಾ, ಕವರ್ ಅಲ್ವಾ? ಚಾಕ್ಲೇಟ್ ಅಂದ್ರೆ ಬರ್ತ್ಡೇಗೆ ನೀವು ಚಾಕ್ಲೇಟ್ ತಂದು ಕೊಡ್ತೀರಿಲ್ಲ ನಿಮ್ ಫ್ರೆಂಡ್ಸಿಗೆ? ಎಷ್ಟ್ ಜನ ತಂದು ಕೊಟ್ಟಿದ್ದೀರಾ, ಎಷ್ಟ್ ಜನ ಕೊಟ್ಟಿಲ್ಲ? ಫ್ರೆಂಡ್ಸ್, ನಿಮ್ಮ ಸ್ನೇಹಿತರಿಗೆ ಹುಟ್ಟಿದ ಹಬ್ಬದ ದಿನ ಚಾಕ್ಲೇಟ್ ಕೊಟ್ಟಿದ್ದೀರಾ ಇಲ್ಲ? ಕೊಟ್ಟಿರೋರ್ ಕೈ ಎತ್ತಿ ನೋಡೋಣ.
ಓಯ್ ಅಭಿಷೇಕ, ಕೊಟ್ಟೆ ಅಲ್ಲ ನಾನು ಮೊನ್ನೆ, ಸುಳ್ಳು ಹೇಳ್ದ?
ಕೊಡ್ತಿಲ್ದವ್ರೆ ಇವಾಗ ಕೊಟ್ಟಿರೋರ್ ಕೈ ಇಳಿಸಿ, ಕೊಡ್ದೇ ಇರೋರ್ ಕೈ ಎತ್ತಿ. ಓಕೆ, ಸಾಕು ಮಕ್ಕಳ. ಎರಡು ಕಡೆಯಿಂದಲೂ ಇದಾಯ್ತಲ್ವಾ? ಕೊಡ್ದವರು ಇದ್ದಾರೆ. ಆದ್ರೆ ನಾವು ನಮ್ಮ ಪ್ರೀತಿನ ಸಿಹಿ ಮುಖಾಂತರ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ಆ ಚಾಕ್ಲೇಟ್ ಕವರ್ ಎಲ್ಲ ಏನಾಗ್ತಿದೆ? ನಾವು ತಿಂದಂತ ಚಾಕ್ಲೇಟ್ ಕವರ್ ಏನ್ ಮಾಡ್ತೀವಿ? ಚಾಕ್ಲೇಟ್ ಇದೇನ್ ಹೇಳು, ನಿಮ್ ಶಾಲಾ ಆವರಣದಲ್ಲಿ ಸಿಕ್ಕಂತ ಚಿಕ್ಕಿ ಕವರ್ ಅಲ್ವಾ
ಸರ್, ಚಿಕ್ಕಿದಲ್ಲ ಅದು ಕವರ್.
ಇದು? ಚಾಕ್ಲೇಟ್. ಇದನ್ನ ಏನ್ ಮಾಡ್ಬೇಕು?
ಬ್ಯಾನ್ ಮಾಡ್ಬೇಕು.
ಬರ್ ಬಾಟಲ್ ಕೊಡು. ಈ ಬಾಟಲ್ನ ಏನ್ ಮಾಡ್ತೀವಿ ನಾವೆಲ್ಲ? ಬಿಸಾಕ್ತಿವಲ್ವಾ? ಈ ಕವರ್ ಎಲ್ಲ ಈ ತರ ಹಾಕಿದ್ರೆ ಏನಾಗುತ್ತೆ? ನೀವ್ ಹಾಕ್ಬೇಡ ಮಕ್ಕಳು, ಹಾಕಿ ಕವರ್ಗಳೆಲ್ಲ ಇಬ್ರು. ಏನಾಯ್ತದು ಕವರ್? ಎಲ್ಲೆಲ್ಲಿ ಎಲ್ಲೆಲ್ಲಿ ಬಿದ್ದಿತ್ತು ಕವರ್ಗಳು? ಹ ನಿಮ್ಮ ಶಾಲಾ ಆವರಣದಲ್ಲಿ, ನಮ್ಮ ಪರಿಸರದಲ್ಲಿ ಬಿದ್ದಿರುತ್ತಲ್ವಾ? ನಮ್ಮ ಪರಿಸರನ ಅವಾಯ್ಡ್ ಮಾಡಿ ಎಲ್ಲ ಕವರ್ ಹಾಕ. ಕವರ್ ಹಾಕಿದ್ಮೇಲೆ ಅದನ್ನೆಲ್ಲ ಹಸಿ ಕಸ ಯಾವ್ದೇ ಕಾರಣಕ್ಕೂ ಹಾಕಂಗಿಲ್ಲ. ಅದಕ್ಕೆ ಹಸಿ ಕಸನ ಹಾಕ್ತೀರಾ? ಹಾಕ್ಬಾರ್ದು. ಹಸಿ ಕಸ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಅದು ನಾವು ಏನ್ ಮಾಡ್ಬೇಕಂತ ಇರ್ತೀವಿ ಅದು ಕೊಳ್ತೋಗ್ಬಿಡುತ್ತೆ ಅದ್ರೊಳಗೆ. ಅವಾಗ ಅದು ಗಟ್ಟಿಯಾಗಿರಲ್ಲ. ಈ ತರ ಕವರ್ನೆಲ್ಲ ಹಾಕೊಂಡ್ಬಿಟ್ಟು ಫುಲ್ ಆಗೋವರೆಗೂ ಅಂದ್ರೆ ಪ್ರೆಸ್ ಮಾಡಿ ಪ್ರೆಸ್ ಮಾಡ್ಬಿಟ್ಟು ಈ ತರ ಈ ತರ ಟೈಟ್ ಮಾಡ್ಕೊಳ್ಬೇಕು. ಫುಲ್ ಟೈಟ್ ಆಗ್ಬೇಕು. ಅಂದ್ರೆ ಫುಲ್ ಕವರ್ ಎಲ್ಲ ಆದ್ಮೇಲೆ ಫುಲ್ ತುಂಬುತ್ತಲ್ವಾ? ಆಗ ಏನಾಗುತ್ತೆ ಅವಾಗ?
ಸಾಕಾಗುತ್ತೆ.
ಗಟ್ಟಿ ಆಗುತ್ತಲ್ವಾ? ಗಟ್ಟಿ ಆದಾಗ ತುಳಿದ್ರೆ ಒಡೆದೋಗುತ್ತಾ?
ಇದು ಇದು ಈ ತರ ಹಿಂಗ್ ಹಿಚ್ಕಕ್ಕಾಗಲ್ಲ. ಯಾಕೆ ಹೇಳಿ? ಫುಲ್ ಪ್ಲಾಸ್ಟಿಕ್ ಇದ್ದಾಗ ಏನಾಗುತ್ತೆ ಹೇಳಿ? ಒಳಗಡೆ ಎಲ್ಲ ಪ್ಲಾಸ್ಟಿಕ್ ಕವರ್ ಎಲ್ಲ ಸಿಗಾಕೊಂಡಾಗ ಏನಾಗುತ್ತೆ?
ಗಟ್ಟಿಯಾಗಿರುತ್ತೆ.
ಗಟ್ಟಿ ಆಗುತ್ತಲ್ವಾ? ಗಟ್ಟಿ ಆದಾಗ ಈ ತರ ಕವರ್ ತುಂಬಿಟ್ಟು ಟೈಟ್ ಮಾಡಿ ಇದನ್ನ ಒಂದ್ ಇಟ್ಕೆ ತರ ಯೂಸ್ ಮಾಡ್ಬೇಕು. ಇವಾಗ ಸಿಮೆಂಟ್ ಇಟ್ಕೆ ಬಂದಿದೆಯಲ್ವಾ? ಸಿಮೆಂಟ್ ಇಟ್ಕೆ ನಿಮ್ ಶಾಲೆ ಆವರಣದಲ್ಲಿ ಬಿಲ್ಡಿಂಗ್ ಕಟ್ಬೇಕಂದ್ರೆ ಏನ್ ಮಾಡ್ತೀವಿ ಹೇಳಿ? ಮಣ್ಣಿಟ್ಕೆ ಇತ್ತು, ಮಣ್ಣಿಟ್ಕೆ ಇವಾಗ ಇಲ್ಲ. ಇವಾಗ ಆಲೋ ಬ್ರಿಕ್ಸ್ ಬರ್ತಾ ಇದೆಯಲ್ವಾ?
ಸಿಮೆಂಟ್ ಇಟ್ಟಿಗೆ.
ಆಲೋ ಬ್ರಿಕ್ಸ್ ಬದಲು ಮನೆ ಕಟ್ಟೋದಕ್ಕೆ ಇದನ್ನು ಸಹ ಯೂಸ್ ಮಾಡ್ಬೋದು. ಈ ತರ ಬಾಟಲ್ಗಳು ಆಲೋ ಬ್ರಿಕ್ಸ್ ಸಹ ನಮಗೆ ಎಷ್ಟು ವರ್ಷದವರೆಗೆ ಗ್ಯಾರಂಟಿ ಕೊಡ್ತಾರೆ? ಹ? ಓ, ಯಾವ್ದೇ ಸಿಮೆಂಟ್ ಇದರಿಂದ ಕಬ್ಬಣದಿಂದ ಮಾಡಿರೋದು ಬರೀ ತೊಂಬತ್ತು ವರ್ಷ. ಇದು ನೂ ಕ್ಲೀನ್ ನಾವು ಮಾಡ್ಕೊಂಡ್ರೆ ನೂರು ವರ್ಷ ಅಲ್ಲ ಐನೂರು ವರ್ಷ ಆದ್ರೂ ಕರಗಲ್ಲ ಅಲ್ವಾ ಇದು? ಹ? ಹಾಗಾಗಿ ಈ ವರ್ಷ ಎರಡು ನಿಮಗೆ ಟಾಸ್ಕ್ ಕೊಟ್ಟಿದ್ದೀವಿ. ಜೂನ್ ಐದು ಇಲ್ಲ ಜೂನ್ ಆನ್ವರ್ಡ್ಸ್ ಬರ್ತೀವಿ, ಜೂನ್ ತಿಂಗಳಲ್ಲಿ ಬರ್ತೀವಿ. ಪರಿಸರ ಸಂರಕ್ಷಣೆ ಮಾಡೋದಕ್ಕೆ ನಿಮ್ ಶಾಲಾ ಇದ್ರಲ್ಲಿ ನಿಮ್ ಶಾಲಾ ಆವರಣದಲ್ಲಿ ಗಿಡದ ಸುತ್ತಲೂ ಕಟ್ಟೆ ಕಟ್ಬೇಕು ಈ ತರ ಬಾಟಲ್ಗಳಲ್ಲಿ. ಯಾವ ತರ ಅಂತ ಒಂದು ತೋರಿಸ್ತೀನಿ ಕೊಡಿ, ಇಟ್ಕಪ್ಪ ನೀನು. ಈ ತರ ಒಂದೇ ತರದ ಸೈಜ್ ಮಾಡ್ಕೊಳ್ಳಿ. ಸುತ್ತಲೂ ಗಿಡ ಸುತ್ತಲೂ ಈ ತರ ಕಟ್ಟೆ ತರ ಕಟ್ಬಿಟ್ಟು, ಈ ತರ ರೌಂಡ್ ಕಟ್ಬಿಟ್ಟು ಇದ್ರ ಮೇಲೆ ನೀವು ಕುತ್ಕೊಳ್ಬೋದು ಟೈಟ್ ಆದ್ಮೇಲೆ. ಇದು ಗಟ್ಟಿಯಾಗಿರುತ್ತಲ್ವಾ? ಸಿಮೆಂಟ್ ಸಿಮೆಂಟ್ ಹಾಕ್ಬಿಟ್ಟು ಮರಳು ಹಾಕಿ ಸಿಮೆಂಟ್ ಎಲ್ಲ ಕಲ್ಸ್ಬಿಟ್ಟು ಕಾಂಕ್ರೀಟ್ ತರ ಮಾಡ್ಬಿಟ್ಟು ಈ ತರ ಕಟ್ಟೆ ಮಾಡ್ಕೊಂಡು ಕೂತ್ಕೊಳ್ಬೋದು. ಇದ್ರ ಮೇಲೆ ಕೂರ್ಬೋದು ಗಟ್ಟಿಯಾದಾಗ. ಕೇಳಿಸ್ತಾ ಇದೇನಪ್ಪ? ಈ ತರ ಶಾಲ್ ಗಿಡ ಸುತ್ತಲೂ ಹಾಕಿದ್ರೆ ಇವಾಗ ನೀವು ಕೆಳಗ್ ಕುತ್ಕೊಂತೀರಲ್ವಾ? ಕೆಳಗ್ ಕುತ್ಕೊಳೋದ್ರ ಬದಲು ಇದ್ರ ಮೇಲೆ ಕೂರ್ಬೋದು. ಕೂರ್ತೀರಾ? ಒಡ್ಕೊಳೋದಿಲ್ಲ, ಗಟ್ಟಿ ಆಗುತ್ತೆ, ತುಂಬಾ ಗಟ್ಟಿ ಇರುತ್ತೆ. ಇವಾಗ ನೀವು ಎಕ್ಸಾಂಪಲ್ ಸಿಮೆಂಟ್ ಆಲ್ ಆಫ್ ಅಲ್ಲಿ ಮಾಡಿರೋ ಕಟ್ಟೆ ಮೇಲೆ ನಿಮ್ ಮೇಡಮ್ ಅವರೆಲ್ಲ ನಿಮ್ ಬ್ಯಾಗ್ಗಳೆಲ್ಲ ಇಟ್ಟಿದ್ದೀರಲ್ವಾ, ಅದೇ ತರ ಈ ತರ ಕಟ್ಟೆ ಮೇಲೆ ಕೂರ್ಬೋದು, ಮಾಡ್ಕೊಂಡು ಕೂರ್ಬೋದು. ಮಾಡ್ತೀರಾ? ಎಷ್ಟು ಅನುಕೂಲ ಆಗುತ್ತೆ ಇದ್ರಿಂದ ಹೇಳಿ ನೋಡೋಣ. ನೀವು ಯಾರು ಹೇಳಲ್ವಾ? ಪ್ಲಾಸ್ಟಿಕ್ ಕವರ್ ನಿಮ್ಮ ಶಾಲಾ ಆವರಣದಲ್ಲಿ ಬಿದ್ದಿದ್ದೆಲ್ಲ ಎಲ್ಲೋಯ್ತು?
ಬಾಟ್ಲ ಒಳಗಡೆ.
ಬಾಟಲ್ ಒಳಗಡೆ. ಅದನ್ನ ನಿಮ್ಮ ಶಾ ಗಿಡ ಸುತ್ತಲೂ ಕಟ್ಟೆ ಕಟ್ಟೆ ತರ ಕಟ್ಕೊಂಡ್ರೆ ಏನಾಯ್ತು? ಕುತ್ಕೊಳಕ್ ಏನಾಯ್ತು ನಿಮಗೆ? ಚೇರ್ ಟೇಬಲ್ ತರ ಆಗ್ಲಿಲ್ವಾ? ಮಾಡ್ತೀರಾ? ಒಂದಾದ್ರೂ ಮಾಡ್ತೀರಾ? ಜೂನಕ್ಕೆ, ಜೂನ್ ಐದಕ್ಕೆ ಪರಿಸರ ದಿನಾಚರಣೆಗೆ ಸಸಿ ಬೆಳ್ಸೋದ್ಕಿನಲ್ಲೂ ಈ ತರ ಹಾಳಾಗೋದನ್ನ ಆಗುತ್ತೆ. ಮಾಡ್ತೀರಾ? ಪ್ರಾಮಿಸ್ ಮಾಡ್ತೀರಾ? ಪ್ರಾಮಿಸ್ ಮಾಡಿ ನೋಡೋಣ ಎಷ್ಟು ಜನ ಮಾಡ್ತೀರಾ ಅಂತ. ನಿಮ್ ಸರೇ ಹೇಳ್ತಾರೆ, ಅವಾಗ ನೀವು ಮಾಡ್ತೀರಾ. ನಾವ್ ಹೇಳಿದ್ರೆ ನಾವ್ ಇನ್ನೂ ಹೊಸಬ್ರಲ್ವಾ? ಮಾಡ್ತೀರಾ ಪ್ರಾಮಿಸ್? ಓಕೆ, ಈ ತರ ಮಾಡ್ತೀರಲ್ವಾ? ನೆಕ್ಸ್ಟ್
ಪೂಜಾ ಮೇಡಮ್ ಅವರು, ಕಾಂತರಾಜು ಸರ್, ಇವರಿಬ್ರು ನಿಮಗೆ ಹೇಳ್ಕೊಟ್ಟಿದ್ದಾರೆ. ಈಗ ನಿಮಗೆ ಕೇಳಿದ್ದೀರಾ ಮೈಕ್ರೋ ಆರ್ಗ್ಯಾನಿಸಮ್ ಕೇಳಿದ್ದೀರಾ? ಏನ್ ಕನ್ನಡ? ಓ, ಗೊತ್ತೇ ಇಲ್ಲ, ಎಲ್ಲ ಫಾರಿನಿಂದ ಬಂದ್ಬಿಟ್ಟಾರಲ್ಲ ನಮ್ಮ ಹುಡುಗರು, ಇಂಗ್ಲೆಂಡ್ ಅವರು ಇಂಗ್ಲೆಂಡ್ ಅವರು. ಸೂಕ್ಷ್ಮಾಣುಜೀವಿಗಳ ಮೈಕ್ರೋದ ಆಪೋಸಿಟ್ ವರ್ಡ್ ಏನು? ಮೈಕ್ರೋಗೆ ಆಪೋಸಿಟ್ ವರ್ಡ್ ಏನು? Map, macro, micro opposite word macro. Micro ಅಂದ್ರೆ ತುಂಬಾ ಸಣ್ಣಗಿರುವಂಥದ್ದು ಅಂತ ಹೇಳಿ ಕರಿತೀವಿ. ಪವನ್ ಕೇಳಿಸ್ಕೊ ಆಯ್ತಾ? ಇಲ್ಲಿ ನೀವು ನೋಡಿದಿರ ಇತ್ತೀಚೆಗೆ ಇವರು ಎಲ್ಲ ಹೇಳಿದ್ರು, ಒಂದು ಇಂಪಾರ್ಟೆಂಟ್ ಆಗಿರೋದು ಹೇಳ್ಬೇಕಾಯ್ತು, ನಾನು ಹೇಳ್ತಾ ಇದ್ದೀನಿ. ನಾವೇನ್ ಮಾಡ್ತೀವಿ ಅಂತಂದ್ರೆ, ಅಲ್ಲಿ ವಿಧಾನಸೌಧ ಕೇಳಿದ್ದೀರಾ? ಅಲ್ಲಿ ಉತ್ತರ ಕರ್ನಾಟಕದವ್ರು ಬಹಳ ಜನ ಬರ್ತಾರೆ, ಎಲ್ಲ ಕಚ್ಚೆ ಏರಿಸ್ಕೊಂಡು ಆ ಕಚ್ಚ ಪಚ್ಚ ಅಂತ ಹಾಕ್ಕೊಂಡು, ಲೊಚ ಪಚ ಅಂತ ಉಕ್ಕೊಂಡು ಅಲ್ಲಿ ಹಾಕಿರ್ತಾರೆ, ನನ್ಗೆ ಉಗಿರಿ ಅಂತ. ಅಂದ್ರೆ ಯಾವ್ದೋ ಅದೊಂದು ವೇಸ್ಟ್ ಬಾಕ್ಸ್ ಇಟ್ಟಿರ್ತಾರೆ. ಏನ್ ಬಾಕ್ಸ್? ಅಲ್ಲಿ ಕೆಲವರೆಲ್ಲ ನೋಡಿದ್ರು ಅವ್ರು ಯಾವುದು ನೋಡಲ್ಲ, ಲೊಚಕ್ಕಂತ ಅಗಿಯೋದು, ಕಿಚ್ಚುಕ್ಕಂತ ಉಗಿಯೋದು. ನೋಡಿದಿರಲ್ವಾ? ಸೇಮ್ ಅದೇ ರೀತಿ ನಿಮ್ಗೆ ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ, ಈ ಟೀ ಎಲ್ಲ ಪಾರ್ಸಲ್ ತಗೊಂಡ್ಬರ್ಬೇಕಾದ್ರೆ ಪ್ಲಾಸ್ಟಿಕ್ ಕವರಲ್ಲಿ ಟೀ ತಂದರೆ ನೋಡಿದಿರ ನೀವು? ಈಗ ಪ್ಲಾಸ್ ಟೀ ಎಷ್ಟಿರುತ್ತೆ, ಬಿಸಿ ಇರುತ್ತೆ, ಅದನ್ನ ಹಾಕೊಟ್ರೆ ಕೆಲವರು ಕುಡಿಬೇಕಾದ್ರೆ ಯೋಚನೆ ಮಾಡ್ತಿರ್ತಾರೆ ಎಷ್ಟು ಬಿಸಿ ಇದೆ ಅಂತ. ಆ ಪ್ಲಾಸ್ಟಿಕ್ ಅನ್ನೋದು ಮೆಲ್ಟ್ ಆಗೋ ಮೆಟೀರಿಯಲ್ ಅದು, ಗೊತ್ತಾ ಇದು? Some amount of plastic go with tea inside the body. ಅಂದ್ರೆ ಎಷ್ಟು ಪರ್ಸೆಂಟೇಜ್ ಹೋಯ್ತು? ಯಾರೋ ಇಲ್ಲಿ ಹೇಳ್ತಿದ್ರು, ಯಾರೋ ನಮ್ಮ ವಿಜಯ್ ಸರ್, ಯಾರೋ ಕೃಷ್ಣ ಮನೋಹರ ಹೇಳ್ತಿದ್ದ, ಅವನ್ಗೆ ಒಂದು ಕ್ಲಾಪ್ಸ್ ಮಾಡಿ ಎಲ್ಲ ನೀವು ಕೃಷ್ಣ ಮನೋಹರಂಗೆ. ಇವನು ರಿಯಲಿ ಬ್ರಿಲಿಯಂಟ್ ಸ್ಟೂಡೆಂಟು. ಯಾಕೆ ಅಂತಂದ್ರೆ ಆ ಮೂರ್ತಿ ಚಿಕ್ಕದಾದ್ರು ಅವನ ವಿಚಾರ ತುಂಬಾ ತಿಳ್ಕೊಂಡಿದ್ದ ನೋಡಿ, ಎಷ್ಟೊಂದು ಪ್ರಶ್ನೆಗಳಿಗೆಲ್ಲ ಅವ್ನು ಉತ್ತರ ಹೇಳ್ದ. ಅವ್ನು ನೋಡಿ ನೀವೊಂದಿಷ್ಟು ಕಲ್ತ್ಕೊಳ್ಳೋಕೆ ಪ್ರಯತ್ನ ಮಾಡಿ, ಆಯ್ತಾ? ಆಮೇಲೆ ಸಾಂಬಾರು ನೀವು ಇದ್ರಲ್ಲಿ ನೋಡ್ಬೇಕು, ಯಾರೋ ಕೆಲವರು ಈಗ ಆರಾಧನಾ ಗ್ರ್ಯಾಂಡ್ ಇದೆ, ಎಲ್ಲಿದೆ ಹೋಟ್ಲಿದೆ ಯಾರಾದ್ರೂ ಹೇಳ್ತೀರಾ ಹತ್ರದಲ್ಲಿ? ಓ, ಸೀಗಳ್ಳಿ ಗೇಟಲ್ಲಿ ಐತೆ, ಸೀಗಳ್ಳಿ ಗೇಟಲ್ಲಿ ಅಲ್ಲೆಲ್ಲ ಅಲ್ಯೂಮಿನಿಯಂ ಕವರ್ನ ಯೂಸ್ ಮಾಡ್ತಾರೆ, ನೋಡಿದೀರಾ? ಇಲ್ಲಿ ಇನ್ ಕೆಲವರೆಲ್ಲ ಲೋಕಲ್ ಪ್ಲಾಸ್ಟಿಕ್. ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮ್ಗೆ ಅದಕ್ಕೂ ಇದಕ್ಕೂ ಏನಂತ ಹೇಳಿ. ಈ ತುಂಬಾ ಟೆಂಪರೇಚರ್ ಇರೋದನ್ನ ಬಳಸಿದಾಗ ಪ್ಲಾಸ್ಟಿಕ್ ಮೆಲ್ಟ್ ಆಗಿ ಸಾಂಬಾರ್ ಒಳಗಡೆ ಮತ್ತೆ ಟೀ ಒಳಗಡೆ ಇರುತ್ತೆ. ಲೆಕ್ಕಾಚಾರದಲ್ಲಿ ನಾವು ಅವರು ಫ್ರೀಯಾಗಿ ಕೊಟ್ಟರು ಆ ಟೀ ಮತ್ತು ಸಾಂಬಾರ್ನ ಕುಡಿಯಕ್ಕಿಲ್ಲ. ಕುಡಿದ್ರೆ some amount of poison go inside the stomach, ಕರೆಕ್ಟಾ? ಹಂಗಾಗಿ ನಾವು ಸ್ಲೋ ಪಾಯ್ಸನ್ ಸ್ಲೋ ಪಾಯ್ಸನ್ ಮಡಿಕೊಂಡು ಒಂದ್ ದಿವಸ ಫುಲ್ ಟಿಕೆಟ್ ತಗೋಬೇಕಾ ಬರುತ್ತೆ. ಅದಕ್ಕೆ ಹೇಳ್ತಿದ್ವಿ ಈಗ spark neglected burns the house. ಸ್ವಲ್ಪ ಉದಾಸೀನ ಮಾಡಿದ್ರೆ, ಕಿಡಿಯನ್ನು ಉದಾಸೀನ ಮಾಡಿದರೆ ಇಡೀ ಮನೆಯನ್ನೇ ಅನ್ನಂಗೆ ಮೈಕ್ರಾನ್ ಇಷ್ಟು ಸಿಂಪಲ್ ಆಗಿರೋ ಪ್ಲಾಸ್ಟಿಕ್ಕನ್ನು ನೀವು ಉದಾಸೀನ ಮಾಡಿದ್ರೆ ಒಂದು ದೊಡ್ಡ ಪ್ಲಾಸ್ಟಿಕ್ಕೇ ಹೊಟ್ಟೆ ಒಳಗಡೆ ಇರ್ತದೆ. ಅದು ಹಂಗೆ ಸ್ವಲ್ಪ ಸ್ವಲ್ಪನೇ ಡೈಲಿ ಅಲ್ವಾ? ಈಗ ಒಂದು ರೂಪಾಯಿ ಕಾಯಿನ್ಸನ್ನೇ ಡೈಲಿ ಹಾಕೋತಾ ಬಂದರೆ ಮುನ್ನೂರ ಅರವತ್ತೈದು ದಿವಸಕ್ಕೆ ಮುನ್ನೂರ ಅರವತ್ತೈದು ರೂಪಾಯಿ ಆಗಿರುತ್ತೆ. ಡೈಲಿ ಒಂದೊಂದು ಮೈಕ್ರಾನೇ ನಿಮಗೆ ಪ್ಲಾಸ್ಟಿಕ್ ಸೇರ್ಕೊಂಡ್ರೆ ಮುನ್ನೂರ ಅರವತ್ತೈದು ಮೈಕ್ರಾನಷ್ಟು ಒಂದು ವರ್ಷಕ್ಕೆ ಸೇರ್ಕೊಳ್ಳುತ್ತೆ. ಹಂಗಾರೆ ನಿಂಗೆ ಹದಿನೈದು ವರ್ಷ ಆದರೆ ಎಷ್ಟು? ಈ ಥರ ಲೆಕ್ಕ ಹಾಕ್ಬಿಟ್ರೆ ಎಷ್ಟೊಂದು ಪ್ಲಾಸ್ಟಿಕ್ಕು ಒಳಗಡೆ ಹೋಗುತ್ತೆ. ನೀನು ಲಾಸ್ಟ್ನಲ್ಲಿ ಏನೈತೆ? ಪ್ಲಾಸ್ಟಿಕ್ ಮ್ಯಾನ್. ಯಾವ ಮನುಷ್ಯ ಆಗ್ಬಿಡ್ತೀನಿ ಲಾಸ್ಟಲ್ಲಿ? ಅರ್ಥ ಆಯ್ತಾ? ಹಂಗಾಗಿ ಇವತ್ತೇನು ಸರ್ ಹೇಳಿದ್ದಾರೆ, ಆಲ್ಟರ್ನೇಟ್ಸ್ ಹೇಳಿದ್ದಾರೆ. ಆಲ್ಟರ್ನೇಟ್ಸ್ ಅಂದ್ರೇನು? ಅದನ್ನ ಬೇರೆ ಉದ್ದೇಶಕ್ಕೆ ಬಳಸ್ಕೊಂಡ್ರೆ ಒಳ್ಳೇದಂತ ಹೇಳಿ. ಈಗ ನಮ್ಮ ಯುಕೋ ಕ್ಲಬ್ ಇದೆ. ಯಾವ ಕ್ಲಬ್? ಅಲ್ಲಿ ಈಗ ಬಾಟಲ್ಗಳನ್ನ ಯೂಸ್ ಮಾಡಿ ಒಂದೇ ಸೈಜ್ ಅಂತ ಹೇಳಿದ್ರು, ನಿಮ್ಗೆ ಗೊತ್ತಿದೆ. ಪಾತಿಗಳಿಗೆ ಏನೋ ಸುತ್ತ ಗಿಡಗಳಿಗೆ ನೀರು ಹಾಕಿಸ್ತೀವಿ, ಅದನ್ನು ಸ್ವಲ್ಪ ಪಿಟ್ಟು ತೆಗೆದು ಅದು ಕೂರಿಸಿ ಅದೆಲ್ಲ ಮಾಡೋಂಥದ್ದಿದೆ. ಬೇಸ್ ಟೈರ್ಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇದೆಲ್ಲ ಏನಂತ ಹೇಳಿದ್ರೆ ಬೇರೆ ಉದ್ದೇಶಕ್ಕೆ ಬಳಸ್ಕೊಳ್ಳೋದ್ರಿಂದ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ನೀವು ಇದನ್ನೆಲ್ಲ ಬಳಸ್ಕೊಂಡಾಗ ಒಂದು ಪರಿಸರ ಸಂರಕ್ಷಣೆ ಮಾಡ್ದಂಗಾಗುತ್ತೆ. ಆ ಮೆಟೀರಿಯಲ್ ಬಳಸ್ಕೊಂಡು ಇನ್ನೊಂದು ರೀತಿಯಲ್ಲಿ ಬೇರೆ ಒಂದು ಸದುದ್ದೇಶಗಳನ್ನು ನಾವು ಈಡೇರಿಸ್ಕೊಂಡಂಗಾಗುತ್ತೆ. ಹಂಗಾಗಿ ಇವತ್ತು ಒಳ್ಳೆ ಮಾಹಿತಿಯನ್ನು ನಮ್ಮ ಕಾಂತರಾಜು ಸರ್ ಮತ್ತು ಮೇಡಮ್ ಅವ್ರು ಕೊಟ್ಟಿದ್ದಾರೆ. ಹಾಗಾಗಿ ನೀವು ಇದನ್ನು ಬರೀ ಇವತ್ತು ಕೇಳಿಸ್ಕೊಂಡು, ಸರ್ ಚೆನ್ನಾಗಿತ್ತು ಸರ್, ಚಳಿನಲ್ಲಿ ಮಾಸ್ ಪೇಟಿ ಮಾಡಿಸ್ತಾ ಇದ್ರು, ನಿಲ್ಸ್ಕೊಂಡು ಹೆಂಗ ಆರಾಮಾಗಿ ಕೂತ್ಕೊಂಡಿದ್ದ ಅಂತ ಹೇಳಿ ಕೂತ್ಕೊಂಡು ಮತ್ತೆ ಈ ಕಿವಿನಲ್ಲಿ ಕೇಳಿಸ್ಕೊಂಡು, ಕಿವಿ ಕೊಟ್ಟವ್ರಲ್ಲ ಎರಡು, ಅದೇ ಸರ್ ಲಾಸ್ಟ್ ಕೇಳಿಸ್ಕೊಂಡು ಯಾವಾಗಲೂ ಯಾವುದೇ ಉದ್ಧಾರ ಆಗಬೇಕಾದ್ರೂ ಕೇಳಿಸ್ಕೊಳ್ಳಿ ಪಾಯಿಂಟು, ಯಾವಾಗಲೂ ಯಾವುದೇ ಉದ್ಧಾರ ಆಗಬೇಕಾದ್ರೂ ಅದು ಕಾರ್ಯರೂಪಕ್ಕೆ ಬಂದರೆ ಮಾತ್ರ ಅದು ಉದ್ಧಾರ ಆಗುತ್ತೆ. ಇಲ್ಲಾಂದರೆ ಕಾನೂನು ಎಂಬುದು ಪಾಲನೆ ಆದಾಗ ಕಾನೂನು, ಇಲ್ಲಾಂದ್ರೆ ಬರೀ ಸ್ಟೇಟ್ಮೆಂಟ್ ಅಂತಾನೆ. ಸ್ಟೇಟ್ಮೆಂಟ್ ಅಂದ್ರೆ ಏನೋ ಒಂದು ಹೇಳಿಕೆ ಅಷ್ಟೇ ಅದು, ಇಲ್ಲ ಅಂದ್ರೆ ಏನೂ ಇಲ್ಲ. ಅಲ್ಲಿ ಬೀಡಿ ಸೇರ್ತವನೇನೋ ಅವ್ನು ಒಳಕ್ಕೆ ಹಾಕ್ಬೋದು ಮೂರು ದಿವಸ, ಬೀಡಿ ಸೇರ್ತಾರನ್ನ ಮೂರು ದಿವಸ ಎಷ್ಟು ಏನು ಮಾಡ್ಬೋದು? ಅವ್ನಿಗೆ ಯಾರು ಕೇಳೋರಿಲ್ಲ ಅಂತ ಅಂದ್ರೆ ಅವ್ನು ಬೇಕಾದ್ರೆ ಅಲ್ಲೇನೆ ಗಾಂಜಾನೇ ಸೇರ್ತಾನೆ ಅಲ್ವಾ? ಅರ್ಥ ಆಯ್ತಾ? ಹಂಗಾಗಿ ಆ ವಿದ್ಯಾರ್ಥಿಗಳ ತುಂಬ ವಿಚಾರ ತಿಳ್ಕೊಂಡಿದ್ದೀರಾ. ನೀವು ಮಾತ್ರ ತಿಳ್ಕೊಳ್ಳೋದಲ್ಲ, ನಿಮ್ಮ ಸುತ್ತಮುತ್ತ ಇಡೀ ಸಮಾಜಕ್ಕೆ, ಸೊಸೈಟಿಗೆ ಒಂದಷ್ಟು ತಿಳಿಸಿ, ಜೊತೆಗೆ ಆದಷ್ಟು ನೀವು ಶಾಲೆ ಒಳಗಡೆ ನೀವು ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ನಮ್ಮನ್ನು ನಾವೇ ಬರಬೇಕು, ವಾರ ಇದು ಎತ್ತಾಕು ಅಂತ ಹೇಳಿ. ನೀವು ಎಲ್ಲಿ ಕಾಣಿಸ್ತೆ ನಮ್ಮ ಗ್ರೌಂಡ್ ಒಳಗಡೆ ಅಟ್ಲೀಸ್ಟ್ ತೊಗೊಂಡೋಗ್ಬಿಟ್ಟು ಎರಡು ನಮ್ಮ ಇವರು ಎನ್ ಜಿ ಒ ಇದ್ರವರು ಏನದು ಯಾರೋ ಸೇವ್ ಫಾರ್ ಯೂತ್ಸ್ ಅಂತ ನಾವೇನು ಕರಿತೀವಿ, ಅವರು ಎರಡು ಇದನ್ನು ಕೊಟ್ಟಿದ್ದಾರೆ, ನೀವು ನೋಡಿರ್ಬೇಕು. ಯಾವುದು ಬಕೆಟ್ಗಳು, ಒಂದು green colour, blue colour. Green colour ಹಸಿ ಕಸ, ಗ್ರೀನ್ ಕಲರ್ ಯಾವ ಕಸ?
ಆ ನೀಲಿ ಕಲರು ಅದನ್ನು ಹಾಕಿ ಅದರ ಲೆಕ್ಕಾಚಾರದಲ್ಲಿ ನಮ್ಮ ಪಂಚಾಯಿತಿಯವರಿಗೆ ಡ್ರೈ ಆಗಿರೋಂಥ ಒಂದು ಪ್ಲಾಸ್ಟಿಕ್ ಮೆಟೀರಿಯಲ್ಸನ್ನು ಸುಡಂಗೂ ಇಲ್ಲ. ಲೆಕ್ಕಾಚಾರದಲ್ಲಿ ವಿಧಿ ಇಲ್ಲ, ನಾವು ಸುಡ್ತಾ ಇದ್ದೀವಿ. ನೀವೇನಾದ್ರೂ ಒಳ್ಳೆ ಇದನ್ನ ನೋಡಲೇಬೇಕು ಪ್ಲಾಸ್ಟಿಕ್ ಅಂತ ಅಂದರೆ ಸೀಗಳ್ಳಿ ಗೇಟ್ ನೋಡಿದ್ದೀರಾ ಎಲ್ಲ ನೀವು? ಅಲ್ಲೊಂದು ಸ್ವಲ್ಪ ನಮ್ಮದು ಇದು ಯಾವುದೋ ಅದು ರಾಶಿ, ಆ ರಾಶಿ ರೆಸಿಡೆನ್ಸ್ ಆದಮೇಲೆ ಮುಂದಕ್ಕೆ ಹೋಗ್ಬಿಟ್ರೆ ಈ ಸ್ವಚ್ಛ ಭಾರತ ಇದು ಯಾವ ಭಾರತ್ ಅಂತ ನಿಮ್ಗೆ ಗೊತ್ತಾಗ್ಬಿಡ್ತದೆ. ಇಲ್ಲ ತಾವರೆಕೆರೆ ಬಸ್ ಸ್ಟ್ಯಾಂಡಲ್ಲಿ ಇನ್ನೂ ನೋಡಬೇಕು ಅಂದ್ರೆ ಅರ್ಜೆಂಟು, ತಾವರೆಕೆರೆ ಬಸ್ ಸ್ಟ್ಯಾಂಡಲ್ಲಿ ಆ ತರಕಾರಿ ಮಾರೋದ್ರ ಕೆಳಗಡೆ ನಮ್ಮ ದೇವಸ್ಥಾನಕ್ಕೆ ಹೋಗೋ ರೋಡಲ್ಲಿ ಆಪೋಸಿಟ್ ಏರಿಯಾ ನೋಡಿ. ಇದು ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಒಂದು ಸಿಟಿ ಒಳಗಡೆನೆ ಇಷ್ಟೊಂದು ಮಡಿಕೊಂಡಿದ್ದಾರೆ ಅಂದರೆ ಇದು ಬರೀ ಮಾತಲ್ಲೇ ಭಾಷಣದಲ್ಲೇ ಮುಗಿತಾ ಇದೆ ಹೊರತು ಇದು ಯಾರೋ ಕಾರ್ಯರೂಪಕ್ಕೆ ತೊಗೊಂಬರ್ತಾರೆ. ಹಂಗಾಗಿ ವಿದ್ಯಾರ್ಥಿಗಳಿಗೆ ಒಂದೊಂದ್ಸಾರಿ ಏನು ಅನ್ಸುತ್ತೆ ಅಂದರೆ, ಓ ಎಲ್ಲ ಭಾಷಣ ಮಾಡ್ತಿದ್ದಾರೆ ಅಷ್ಟೇ, ಇದನ್ನು ಯಾರು ಯಾವತ್ತು ಉದ್ಧಾರ ಮಾಡ್ತಾರೆ ಅಂತ ಅನ್ಸುತ್ತೆ. ಹಂಗಾಗಿ ನಾವು ಇನ್ನೊಬ್ಬರು ಮಾಡ್ತಾರೆ ಅನ್ನೋದಕ್ಕಿಂತ ನಮ್ಮ ಕೈಲಾದಷ್ಟು ಅಳಿಲು ಸೇವೆ ಮಾಡೋಕ್ಕೆ ನಾವೇನು ಮಾಡೋಣ, ಪ್ರಯತ್ನ ಮಾಡೋಣ. ಈಗ ಹೇಳಿದ್ರು ಚಿಕ್ಕೆ ಇತ್ಯಾದಿಗಳು ತೊಗೊಂಬಂದಾಗ, ಬಿಸ್ಕೆಟ್ ತೊಗೊಂಬಂದಾಗ ತುಂಬ ಕವರ್ಗಳೆಲ್ಲ ನಾವು ತೆಗೆದಾಕಿರ್ತೀವಿ. ನೀವು ಇನ್ಮೇಲೆ ನೋಡಿದವರು ಆ ಟಾಯ್ಲೆಟ್ ರೂಮ್ಗಳಿಂದ ಹೋಗ್ಬೇಕಾದ್ರೆ ಅಲ್ಲೊಂದು ಯಾರ ಕೈಲೂ ಹೇಳ್ಸ್ಕೊಳ್ದಂಗೆ ಟೀಚರ್ಸ್ ಕೈಲಿ ತೊಗೊಂಬಂದು ಅಲ್ಲಿ ಹಾಕೋ ಅಂತ ಒಂದು ಕೆಲಸ ಮಾಡಿದ್ರೆ ನೀವು ಈ ಒಂದು ಪಾಠ ಕೇಳ್ದದ್ಕೆ ಏನಾಗುತ್ತೆ, ಸಾರ್ಥಕ ಆಗುತ್ತೆ. ನಿಮ್ಮ ಮನೆ ಮುಂದೆ ಎಲ್ಲಾದರೂ ಒಟ್ಟಾರೆ ಇದನ್ನ ಮೇಂಟೈನ್ ಮಾಡೋದ್ರಿಂದ ತುಂಬ ಉದ್ಧಾರ ಆಗುತ್ತೆ. ಆರ್ ಕ್ಯೂಬ್ ಒಂದು ಹೇಳಿದ್ದಾರೆ, ಇದು ಚೆನ್ನಾಗಿ ಜ್ಞಾಪಕ ಇರಲಿ. ಯಾವ ಕ್ಯೂಬ್ ಇದು? ಆರ್ ಕ್ಯೂಬ್ ಅಂದ್ರೆ ಗೊತ್ತಾಯ್ತಲ್ಲ ಏನು? ಹಾಂ, ರೆಡ್ಯೂಸ್, ರೀಯೂಸ್, ರೀಸೈಕಲ್. ಅದನ್ನು ಕಡಿಮೆ ಮಾಡಬೇಕು ಬಳಕೆನ, ಮತ್ತು ಅದನ್ನು ಏನು ಮಾಡಬೇಕು, ಪುನರ್ಬಳಕೆ ಮಾಡಬೇಕು. ಮತ್ತು ರೀಸೈಕಲ್ ಅಂದ್ರೆ ಏನು? ಮರುಬಳಕೆ ಮಾಡೋ ಅಂಥ ಕೆಲಸನ ನೀವು ಮಾಡ್ತೀರಾ. ಸೊ ಹಾಗಾಗಿ ಇಂಥ ವಿಚಾರ ತಿಳಿಸ್ಕೊಟ್ಟಿದ್ದಾರೆ ನಮ್ಮ ಇಲಾಖೆ ಬಿ ಒ ಮೇಡಮ್ ಅವರು. ಈ ಒಂದು ವಿಚಾರವನ್ನು ತಿಳಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ನಮ್ಮ ಬಿ ಒ ಮೇಡಮ್ ಅವ್ರಿಗೆ. ಮತ್ತು ನಮ್ಮ ಈ ಕಾರ್ಯಕ್ರಮ ನಡೆಸ್ಕೊಟ್ಟಂಥ ಕಾಂತರಾಜು ಸರ್ ಮತ್ತು ಪೂಜಾ ಇವ್ರಿಗೆ ನಾವು ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸೋಣ. Thank you.